Hello everyone, ಮಲ್ಲಿಗೆ ಥರ ಸಾಫ್ಟಾಗಿರೋವಂಥ ಇಡ್ಲಿನ ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇಡ್ಲಿ ನೋಡ್ತಿದ್ದೀರಲ್ವ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ರೀತಿ ಇಡ್ಲಿ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಲೋಟ ರೇಷನ್ ಅಕ್ಕಿ ತೊಗೋತಾ ಇದ್ದೀನಿ, ಮುಕ್ಕಾಲು ಲೋಟ ಇಡ್ಲಿ ಅಕ್ಕಿ, ಹಾಗೆ ಒಂದು ಹತ್ತು ಕಾಳು ಮೆಂತೆ ಹಾಕ್ಕೋತಾ ಇದ್ದೀನಿ. ನಂತರ ಇನ್ನೊಂದು ಪಾತ್ರೆಗೆ ಮುಕ್ಕಾಲು ಲೋಟ ಉದ್ದಿನಬೇಳೆ ತೊಗೋತಿದ್ದೀನಿ. ಉದ್ದಿನಬೇಳೆ ನಾನಿಲ್ಲಿ ಗೋಲ ತೊಗೋತಾ ಇದ್ದೀನಿ. ಅರ್ಧ ಲೋಟ ಸಬ್ಬಕ್ಕಿ. ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ನಾನು ಸಪ್ರೇಟಾಗಿ ತೊಳೆದು ನೆನೆಸಿಟ್ಕೋತಾ ಇದ್ದೀನಿ. ಇದೆರಡೂ ಐದರಿಂದ ಆರು ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ. ಇವಾಗ ಇವನ್ನ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು ಸೌಟು ಅನ್ನ ಹಾಕ್ಕೋತಾ ಇದ್ದೀನಿ. ಅವಲಕ್ಕಿ ಬೇಕಾದರೂ ಹಾಕ್ಕೋಬೋದು. ಅನ್ನ ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಇವಾಗ ನೆನೆಸಿರೋಂಥ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಬ್ಯಾಟರ್ ರೆಡಿಯಾಗಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡಬೇಕು. ಇದು ಹಿಟ್ಟು ಹೇಗೆ ಬಂದಿದೆ ಅಂತ ನಾವು ಬೆಳಗ್ಗೆ ನೋಡಬೇಕಾಗುತ್ತೆ. ನೋಡಿ, ಬೆಳಗ್ಗೆ ತೆಗೆದ್ಬಿಟ್ಟು ನೋಡ್ತಾ ಇದ್ದೀನಿ ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಕೊಂಡ್ಬಂದಿದೆ ಅಂತ. ಇವಾಗ ಇದಕ್ಕೆ ಒಂದು ಸ್ಪೂನ್ ಸೋಡಾ ಪುಡಿ ಹಾಕ್ಕೋತಾ ಇದ್ದೀನಿ. ಉಪ್ಪು ಕೂಡ ನಾನು ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಮತ್ತು ಸೋಡಾ ಪುಡಿ ಹಿಟ್ಟು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲ ಅಂತಂದರೆ ಒಂದು ಕಡೆ ಸೇರ್ಕೊಬಿಡ್ತು ಅಂದರೆ ಅದು ಕೆಂಪಗಾಗ್ಬಿಟ್ಟು ಒಂದು ಹತ್ರ ಉಪ್ಪುಪ್ಪು ಅಂತ ಅನಿಸುತ್ತೆ. ಇವಾಗ ಇಡ್ಲಿ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೊಂಡಾಯಿತು. ಇವಾಗ ಬ್ಯಾಟರ್ನ ಫಿಲ್ ಮಾಡಿ ಕುಕ್ಕರ್ಗೆ ನೀರು ಹಾಕ್ಬಿಟ್ಟು ಇಡ್ಲಿ ಬೇಯೋಕ್ಕಿಡ್ತಾ ಇದ್ದೀನಿ. ನಾನು ಮಾಡೋ ಅಂಥ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇಡ್ಲಿ ಆಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.